Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು M B B S ಮಾಡಿರುವಂತಹ ಶಾಲೆಗೆ ಬಂದಿದ್ದೀನಿ, ನನ್ನ ಶಾಲೆಗೆ ಬಂದಿದ್ದೀನಿ. ಬನ್ನಿ ಫ್ರೆಂಡ್ಸ್, ಯಾವ ಊರು, ಯಾವ ಶಾಲೆ ಇದು ಅಂತ ನೋಡೋಣ. ಏನಪ್ಪ ಇಷ್ಟೊತ್ತೊಂದು ರಾತ್ರಿಯಲ್ಲಿ ವಿಡಿಯೋ ಮಾಡಿದ್ದಾರೆ ಅಂತ ಇದ್ದೀರಾ? ಹೌದು, ನಾನು ಈ ಊರಿಗೆ, ನಮ್ಮ ಮೈಸೂರಿಂದ ಈ ಊರಿಗೆ ಬರೋ ಅಷ್ಟರಲ್ಲಿ ಸಂಜೆ ಯಾವಾಗಲೂ ಏಳರಿಂದ ಎಂಟು ಗಂಟೆ ರಾತ್ರಿ ಆಗಿರುತ್ತೆ. ನಾನು ಯಾವಾಗ ಬಂದರೂ ಅಷ್ಟೊತ್ತೇ ಆಗಿರುತ್ತೆ, ಬೆಳಗ್ಗೆ ಟೈಮ್ ಬರೋದಕ್ಕೆ ಆಗೇ ಇಲ್ಲ. ಇಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ವಾಕ್ ಬಂದಿದೆ, ಹಾಗೆ ನನ್ನ ಶಾಲೆನ ಕೂಡ ತೋರಿಸೋಣ ಅಂತ ಹೇಳಿ ಬಂದೆ. ಇಲ್ಲಿ ನೋಡಿ, ಇದೇ ಊರು, ಇದೇ ಶಾಲೆ, ಇದೇ ಊರು, ನನ್ನ ಸ್ವಂತ ಊರು. ಇದು ತುಮಕೂರು ಹತ್ರ ಬರುತ್ತೆ, ಕುಣಿಗಲ್ ಅಂತ. ಅಲ್ಲಿಂದ ಈ ಊರಿಗೆ ಮತ್ತೆ ಬಸ್ ಹತ್ಕೊಂಡು ಬರಬೇಕು, ಎರಡು ಮೂರು ಬಸ್ ಹತ್ಕೊಂಡು ಬರಬೇಕು ನಾನು ಈ ಊರಿಗೆ ಹೋಗಬೇಕು ಅಂದರೆ. ಊಟ ಎಲ್ಲ ಹಾಗೆ ಹಾಗೆ ವಾಕ್ ಬಂದಿದ್ವಲ್ಲ, ಹಾಗೆ ಒಂದು ವೀಡಿಯೋ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಕೂಡ ಮಾಡೋಣ ಅಂದ್ಕೊಂಡು ಬಂದೆ. ನಾನು ಓದಿರುವಂತಹ M B B S school ಇದು. ನಮ್ಮ ತಂದೆ ತಾಯಿ ಶಾಲೆಗೆ ಅಂತ ಕಳಿಸಿದ್ರೆ ನಾನು ಎಮ್ಮೆ ಮೇಯ್ಸೋಕ್ಕೆ ಹೋಗ್ತಾಯಿದ್ದೆ. ಆವಾಗ ಎಷ್ಟು ಹೊಡೆದು ಬಡ್ದು ಕರ್ಕೊಂಬಂದುಬಿಟ್ರು ಕೂಡ ನಾನು ಶಾಲೆಯಲ್ಲಿ ಬ್ಯಾಗ್ ಇಟ್ಬಿಟ್ಟು ಎಮ್ಮೆ, ನಮ್ಮ ಮನೇಲಿ ಎಮ್ಮೆ ಸಾಕಿದ್ದು, ಎಮ್ಮೆ ಹಸು ಎಲ್ಲ ಹಸು ಹೊಡ್ಕೊಂಡು ಹೋಗ್ಬಿಡ್ತಾಯಿದ್ದೆ ನಾನು ಗದ್ದೆ ಬಯಲಿಗೆ ಮೇಯ್ಸೋದಕ್ಕೆ ಅಂತ ಹೇಳಿ ಕಾಡಿಗೆ. ಸ್ವಲ್ಪ ಆಟ ಜಾಸ್ತಿ ನನ್ನದು ಅವಾಗಿನದ್ರಲ್ಲಿ. ಎಲ್ಲ ಗಂಡು ಮಕ್ಕಳು ನನಗಿಂತ ಹಿರಿಯವರು, ಹತ್ತು ವರ್ಷ ಹದಿನೈದು ವರ್ಷ ದೊಡ್ಡ ಮಕ್ಕಳ ಜೊತೇಲಿ ನನ್ನ ಫ್ರೆಂಡ್ಶಿಪ್ ಇದ್ದಿದ್ದು. ಅಷ್ಟು ದೊಡ್ಡ ಮಕ್ಕಳ ಜೊತೇಲಿ ನಾನು ಕೂಡ ಆಟ ಆಡೋದಕ್ಕೆ ಹೋಗ್ತಾಯಿದ್ದೆ. ಅವರು ಕೂಡ ನನ್ನನ್ನು ಚಿಕ್ಕವಳ ಥರ ನೋಡ್ತಾನೆ ಇರಲಿಲ್ಲ, ಅವರು ಕೂಡ ಜೊತೇಲಿ ನನ್ನನ್ನು ಕರ್ಕೊಂಡು ಹೋಗ್ತಾಯಿದ್ರು, ಸೇವ್ ಮಾಡ್ಕೊಂಡು ಕರ್ಕೊಬರ್ತಾಯಿದ್ರು. ಒಂದು ಮೂರು ಜನ ಹೆಣ್ಮಕ್ಳಿದ್ರು, ಅವರು ಕೂಡ ನನಗಿಂತ ಹತ್ತು ವರ್ಷ ದೊಡ್ಡವರು. ಅವರು ಕೂಡ ಅಷ್ಟೇ ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಎಮ್ಮೆ ಮೇಯ್ಸೋಕ್ಕೆ ಅಂದ್ಬಿಟ್ಟು ಹೋಗ್ತಾಯಿದ್ದೆ, ಓದೋಕ್ಕೆ ಅಂತಲೇ ಹೋಗ್ತಾ ಇರಲಿಲ್ಲ ನಾನು. ಬ್ಯಾಗ್ ಇಟ್ಬಿಟ್ಟು ಇಟ್ಬಿಟ್ಟು ಹೋಗ್ಬಿಡುವೆ ನಾನು. ನಮ್ಮ ಮನೆಯಲ್ಲಿ ಸಂಜೆ ಬಂದ ತಕ್ಷಣ ಮತ್ತೆ ಎತ್ಕೊಂಡು ಹೋಗುವೆ ಬಂದು ಕ್ಲಾಸ್ಗೆ ಬ್ಯಾಗ್ನ ಎಲ್ಲ. ಶಾಲೆ ಎಲ್ಲ ಬಿಟ್ಟು ಮಕ್ಕಳೆಲ್ಲ ಹೋದ್ಮೇಲೆ ಬಂದು ನಾನು ತೊಗೊಂಡೋಗುವೆ ಬ್ಯಾಗ. ಈ ರೀತಿ ನಡೀತಿತ್ತು ನನ್ನ ಶಾಲೆಯ ಜರ್ನಿ. ನಾನು ಓದಿರೋದು ಐದನೇ ತರಗತಿ ಅಷ್ಟೇ ಓದಿರೋದು ನಾನು, ಜಾಸ್ತಿ ಏನು ಓದಿಲ್ಲ. ಹಾಸ್ಟೆಲ್ ಕೂಡ ಇದೆ ಇಲ್ಲಿ. ಇವಾಗ ಕನ್ನಡ ಮೀಡಿಯಮ್ಮು ಮತ್ತು ಇಂಗ್ಲೀಷ್ ಮೀಡಿಯಮ್ ಎರಡು ಮಿಕ್ಸ್ ಇದೆ. ತುಂಬಾ ಖುಷಿಯಾಗುತ್ತೆ ಇವಾಗ ನನ್ನ ಶಾಲೆ ನೋಡಿದ್ರೆ. ಇದು ಹೊಸ ಕಟ್ಟಡ ಕಟ್ಟಿರೋದು, ಇಂಗ್ಲೀಷ್ ಮೀಡಿಯಮ್ಮು. ಈ ಕಡೆ ಸೈಡೆಲ್ಲ ಕನ್ನಡ ಮೀಡಿಯಮ್ ಇದೆ. ಕನ್ನಡ ಮೀಡಿಯಮ್ಮು ಕೂಡ ಸ್ವಲ್ಪ ಒಡೆದು ಮತ್ತೆ ಹೊಸ ಬಿಲ್ಡಿಂಗ್ಗಳನ್ನ ಕಟ್ತಾ ಇದ್ದಾರೆ. ತುಂಬ ದೊಡ್ಡ ಸ್ಕೂಲ್ ಅಂದರೆ ದೊಡ್ಡ ಸ್ಕೂಲ್ ಇದು, ತುಂಬ ಖುಷಿಯಾಗುತ್ತೆ.
ಈ ಶಾಲೆ ನೋಡಿದ್ರೆ ನನ್ನ ಬಾಲ್ಯ ನೆನಪಾಗುತ್ತೆ. ಇಷ್ಟು ಇಷ್ಟೊಂದೆಲ್ಲ ಆಟ ಆಡಿದ್ದೀನ ನಾನು ಅವಾಗ ಅಂತ ನೆನಪು ಬರುತ್ತೆ ನಿಜವಾಗ್ಲೂ. ಬಿಡೋದಕ್ಕೆ ಅಂತ ನಮ್ಮ ತಂದೆಯವರ ತಾಯಿ ಕೂಡ ಕರ್ಕೊಬಂದು ಬಿಡ್ತಿದ್ರು. ಹೊಡಿಬೇಡಿ ಅಂತ ಹೇಳ್ಬಿಟ್ಟು ಟೀಚರ್ಸ್ಗೆಲ್ಲ ಬಿಡ್ತಾಯಿದ್ರು. ಅವ್ರೇನೇ ಹೇಳ್ಬಿಟ್ಟು ಹೋದರೂ ಕೂಡ ನಾನು ಮತ್ತೆ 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 ನನ್ನ ಜರ್ನಿಗೆ ನಾನು ಹೋಗುವೆ.
ಹೋಗಿ.
ಎಷ್ಟು ಬೇಡ ಅಂದರೂ ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲ ಬೇಡ ಶಾಲೆಗೆ ಹೋಗು ಅಂದರೂ ಕೂಡ ನಾನು ಶಾಲೆಗೆ ಹೋಗ್ದಲೇ ನನ್ನ ಎಮ್ಮೆ ಮೇಲೆ ಕುತ್ಕೊಂಡು ಒಂದು ಆಟ. ಆವಾಗ ನಾವು ಈ ದಡದಲ್ಲಿ ಕುತ್ಕೊಂಡ್ರೆ ಇನ್ನೊಂದು ದಡಕ್ಕೆ ನಮ್ಮನ್ನು ಎಮ್ಮೆ ಕರ್ಕೊಂಡೋಗ್ಬಿಡ್ತಿತ್ತು. ಎಮ್ಮೆ ಸವಾರಿ ಮಾಡ್ತಿದ್ದೆ ನಾನು ಅವಾಗ. ನಿಜವಾಗ್ಲೂ ನೀರೆಲ್ಲ ತುಂಬ್ಕೊಬಿಟ್ಟಾಗ ಎಷ್ಟೊಂದು ಭಯ ಪಡೋರು, ಕುಳ್ಳಗಿದ್ದಾಳೆ ಎಲ್ಲಾದ್ರೂ ಇವಳು ಮುಳುಗೋಗ್ಬಿಡ್ತಾಳೆ ಅಂತ ಹೇಳಿ.
ತೋರಿಸ್ದೆ.
ಆದರೂ ಏನೂ ಕೇಳ್ತಾ ಇರಲಿಲ್ಲ. ಎಮ್ಮೆಗಳ ಮೇಲೆ ಕುತ್ಕೊಂಡು ಹೋಗ್ಬಿಡ್ತಾಯಿದ್ದೆ. ಮುಂದಿನ ಒಂದು ವಿಡಿಯೋದಲ್ಲಿ ಕೂಡ ನಾನು ಆ ಕಾಡನ್ನು ತೋರಿಸ್ತೀನಿ, ನಿಮ್ಮ ಜೊತೇಲಿ ಆ ಕಾಡನ್ನು ಕೂಡ ಶೇರ್ ಮಾಡ್ಕೋತೀನಿ.
ನಿಂತ್ಕೊ ಮಮ್ಮಿ ಇಲ್ಲಿ.
ಇದೇ ನೋಡಿ ನನ್ನ ಎಮ್ ಬಿ ಬಿ ಎಸ್ ಓದಿರೋ ಅಂಥ ಶಾಲೆ, ನನ್ನ ಶಾಲೆ, ನನ್ನ ಹುಟ್ಟ ಊರು ಇದು.
ನಿನ್ ಫೇಸ ಕಾಣಿಸ್ತದೆ.
ತುಂಬಾ ಖುಷಿಯಾಗುತ್ತೆ ನನ್ನ ಹುಟ್ಟ ಊರಿನಲ್ಲಿ ನಾನು ವಿಡಿಯೋ ಮಾಡ್ತಾ ಇರೋದು. ಮುಂದೆ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಾನು ಬೆಳಗ್ಗೆ ಟೈಮ್ ಯಾವಾಗಾದರೂ ಹೋದಾಗ ನಾನು ಈ ಶಾಲೆನ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you.
ಏ ಏ
ಮಮ್ಮಿ ಹಾಸ್ಟೆಲು ನೀವು ಯಾವ್ದು ಓದಿದ ಅದೇನಾ? ಮಮ್ಮಿ ಜೊತೆ ನಾನು ನಿಂತ್ಕೋದಾ? ಆ ಕಡೆ.
ನೋಡು ಮಮ್ಮಿ. ರಾಚಿಸು ರಾಚಿಸು ರಾಚಿಸುವೆ.
ಅಮ್ಮು ಇಲ್ಲಿ ಯಾಕೆ?
ಇಟ್ಕೊಬಿಟ್ಟು ಯಾಕವ್ವ ಭಯ ಆಯ್ತೈತಾ? ಇವಳು ಚಿರತೆ ಅಂತ ಫಸ್ಟ್ ಹೇಳ ಅದಕ್ಕೆ. ಇಲ್ಲ ಕಣ ಮಮ್ಮಿ ಇಲ್ವಾ, ನೀನ ಕಚ್ಚಕ್ ಬಿಟ್ಬಿಡ್ತದ ಅದು ಹೇಳು.
ಮಮ್ಮಿ
ತಿನ್ಕೊಳ ಮಟ್ಟ ಬಿಡಲ್ಲ ಮಮ್ಮಿ.
ಮಮ್ಮಿ ಏನ್ ಮಾಡ್ತಿದ್ಯಾ?
ಮಮ್ಮಿ ಅದ್ರ ಜೊತೆ ಹೋರಾಡ್ತದೆ.